ಗ್ರಹಿಸಿದ್ದಾರೆ.
ಹೌದು, ಯಾಕಂದ್ರೆ ಅಪ್ಪಾಜಿಯವರು ಯಾವತ್ತು ಬಂದು ನಮ್ಗೆ ಹೀಗ್ ಮಾಡಿ ಹಾಗೆ ಮಾಡಿ ಅಂತ ಆಕ್ಟ್ ಮಾಡಿ ಅಂತ ಹೇಳ್ಕೊಡ್ತಿರ್ಲಿಲ್ಲ. ಚಿಕ್ಕ ವಯಸ್ಸಲ್ಲೂ ಅಷ್ಟೇ.
ಹ್ಮ್
ಒಂದು ಆ, ಒಂದು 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 ಎಪಿಸೋಡ್ ಆಗಿತ್ತು ಒಂದು ನಮ್ಮ ಭಕ್ತ ಪ್ರಹ್ಲಾದ ಶೂಟಿಂಗ್ ಟೈಮಲ್ಲಿ.
ಹ್ಮ್
ಅಪ್ಪಾಜಿ ಅವರು ಯಾವತ್ತೂ ರೇಗಿಲ್ಲ. ರೇಗಿದ್ರು ಏನೊಂದ್ ಎರಡು ಸಲ ರೇಗಿರ್ಬೋದು. ಯಾಕೆ ರೇಗಿರ್ಬೋದು ಅಂದ್ರೆ ಊಟ ವೇಸ್ಟ್ ಊಟ ವೇಸ್ಟ್ ಮಾಡ್ಬೇಡಿ.
ಹಾ ಹಾ
ಚಿಕ್ಕ ವಯಸ್ಸಲ್ಲಿ ಯಾರನ್ನಾದ್ರೂ ಒಂದು ಕೆಟ್ಟ ಮಾತಲ್ಲಿ ಬೈದು ಬಿಟ್ರೆ ಅದನ್ನ ಕರ್ಸಿ ಫಸ್ಟ್ ಹೇಳೋದು, ಕೆಟ್ಟ ಮಾತು ಮಾತಾಡಬಾರ್ದು,
ಹ್ಮ್
ದೊಡ್ಡವ್ರಿಗೆ ಮರ್ಯಾದೆ ಕೊಡ್ಬೇಕು, ಮರ್ಯಾದೆ ಇಟ್ಟು ಮಾತಾಡ್ಬಾ, ಏನ್ರಿ ಏ ಬಾರೋ ಅಂತೆಲ್ಲ ಅನ್ಬಾರ್ದು, ಬನ್ನಿ ಮರ್ಯಾದೆ ಕೊಟ್ಟು ಮಾತಾಡ.
ಹ್ಮ್ ಹ್ಮ್ ಹ್ಮ್
ಆ ಏನಾದ್ರೂ ಕಸಿನ್ಸ್ ಅಲ್ಲಿ ಏನಾದ್ರೂ ಕೆಟ್ಟದ್ದು ತಪ್ಪಾಗಿ ಮಾತಾಡ್ಬಿಟ್ರೆ ಹೇಳೋರು, ನಾನು ಈ ತರ ಎಲ್ಲ ಬಿಹೇವ್ ಮಾಡ್ಬಾರ್ದು ಮೊದಲನೇದಾಗಿ, ಮಾಡಿದ್ರೆ ನಿಜವಾಗಿ ನಾನು ಬೈತೀನಿ. ಅದು ಬಿಟ್ಟು ನಮ್ಮ ತಂದೆ ಯಾವತ್ತೂ ನಮ್ಮನ್ನು ಬೈದಿಲ್ಲ, ಹೊಡೆದಿಲ್ಲ.
ಹ್ಮ್
ಏನಾಯ್ತು, ಭಕ್ತ ಪ್ರಹ್ಲಾದ ಶೂಟಿಂಗ್ ಟೈಮ್ ಹಿರಣ್ಯಕಶಿಪು ವೇಷ ಹಾಕಿದಾಗ ಆ ಎಲ್ಲಿ ಆ ಹರಿ ಎಲ್ಲಿ ಆ ಹರಿ ಅಂತ ಒಂದು ಸೀನ್ ಇದೆ ಲಾಸ್ಟ್ ಅಲ್ಲಿ. ಸೊ ಇಲ್ಲಿರುವನೇ ಅಲ್ಲಿರುವನೇ ಅಂತ ಕೇಳ್ತಿರ್ಬೇಕಾದ್ರೆ ಏನಾಗುತ್ತೆ, ನನಗೆ ಸಣ್ಣ ಯಾಕೆ ಮಾಡಿದ್ರೆ ನಾನು ಅಳಕ್ ಸ್ಟಾರ್ಟ್ ಮಾಡು. ಅಯ್ಯೋ ನನಗೆ ಹಂಗೆಲ್ಲ ಹೇಳ್ಬೇಡ ಅಪ್ಪಾಜಿ, ನೀನ್ ಯಾಕೆ ನನ್ ಬೈತೀಯ, ನನ್ ನನ್ ಬೈಬಾರ್ದು, ನನ್ ನೀನ್ ನನ್ ಬೈದ್ರೆ ನನ್ಗೆ ಅಳು ಬಂದ್ಬಿಡು, ನನಗೆ ಭಯ ಆಗುತ್ತೆ, ನೀನ್ ಯಾಕೆ ನನ್ ಕಣ್ಗಳೆಲ್ಲ ಶಾರ್ಪ್ ಆಗಿ ನೋಡ್ತಿದ್ಯಾ, ಆ ಮೀಸೆ ಗೀಸೆ ಎಲ್ಲ ಹಾಕಿ ಅಷ್ಟು ಭಯ ಆಗೋಗಿತ್ತು
ಭಯ ಬಂದ್ಬಿಡೋದು. ಹೌದು, ಹಿಂಗಾಗಿತ್ತು. ಹೌದು ಹೌದು. ಹ್ಮ್
ನನಗೇನಂದ್ರೆ ಆ ಟೈಮಲ್ಲಿ. ಇನ್ಫ್ಯಾಕ್ಟ್ ಎಷ್ಟು ಮೆಮೊರಿ ಅಂದ್ರೆ, ಅಪ್ಪಾಜಿಯವ್ರನ್ನ ಮೇಲ್ ಕೂರಿಸ್ಕೊಂಡು ಹಿರಣ್ಯಕಶಿಪುನ ಸಿಂಹದ ವೇಷದಲ್ಲಿ
ಹ್ಮ್ ಹೌದು
ಹೊಟ್ಟೆ ಕಡೆ ಬಗ್ಗೆ ನನಗೆ ಅಳು ಬಂದ್ಬಿಡುತ್ತೆ. ಫಸ್ಟ್ ಸಿಂಹನ ಅದಕ್ಕೋಗಿ ಹೊಡಿಬೇಕು ಅನ್ಸ್ಬಿಡುತ್ತೆ ನನಗೆ. ನಮ್ಮ ಅಪ್ಪಾಜಿನ ಮಲಗಿಸ್ಕೊಂಡು ಏನೋ ಮಾಡ್ತೀನಿ, ಅದು ಶೂಟಿಂಗ್, ಅದು ಶಾರ್ಟ್, ನನಗೇನು ಅಷ್ಟು ಭಯ ಆಗೋದು ನಮ್ಮ ಅಪ್ಪಾಜಿಯವ್ರನ್ನ ಕಂಡ್ರೆ ಆ ಥರ ಕ್ಯಾರೆಕ್ಟರ್ಗಳೆಲ್ಲ.
ಹೌದು ಹೌದು. ಹ್ಮ್ ಹ್ಮ್ ರಾಜ್ಕುಮಾರ್ ಅವರು ಮಗುವಿನಂತ
ಫಸ್ಟ್ ಊಟ, ಫಸ್ಟ್ ಊಟ ಅಪ್ಪಾಜಿಯವ್ರ ಮನೇಲಿ ಇದ್ರು ಅಂದ್ರೆ ಯಾವಾಗಲೂ ಹೊಟ್ಟೆ ತುಂಬಾ ಊಟ ಮಾಡೋ, ಒಳ್ಳೊಳ್ಳೆ
ಹ್ಮ್ ಹ್ಮ್ ತಿನಿಸುಗಳು ಬೇಕು. ಹೌದು.
ತಿಂಡಿಗಳಾಗ್ಲಿ, ಹೋಟೆಲ್ಗೆ ಹೋಗೋದಾಗ್ಲಿ.
ಹ್ಮ್
ಯಾಕಂದ್ರೆ ನಾನು ಅವಾಗ ಅಪ್ಪಾಜಿಯವ್ರ ಜೊತೆನೇ ಇರ್ತಿದ್ದೆ, ಈಕ್ವಲಿ ಬಿಸಿ. ಏನಕ್ಕೆ ಆಕ್ಟ್ ಮಾಡಕ್ಕಲ್ಲ, ಅಕಂಪನಿಂಗ್ ಫಾದರ್ ಅಂಡ್ ಮದರ್, ಅವ್ರೆಲ್ಲೇ ಶೂಟಿಂಗ್ ಹೋದ್ರು ಅವ್ರ ಜೊತೆ ಹೋಗ್ತಿರೋದ್ರಿಂದ ಆ ಅವ್ರಿಗೆ ಮಕ್ಕಳಂದ್ರೆ ತುಂಬಾ ಇಷ್ಟ.
ಹೌದು ಹೌದು.
ಅವ್ರಿಗೆಲ್ಲರೂ ಒಂದೇ, ಎಲ್ಲರೂ ಒಂದೇ.
ಆ ಕಾಲದಲ್ಲಿ ನಿಮ್ಮ ಮನೇಲಿ ಇಪ್ಪತ್ತು ಮಕ್ಕಳಿದ್ರು.
ಹೌದು ಹೌದು ಹೌದು.
ಹ್ಮ್
ಈ ಸ್ಪೆಷಲಿ ಆಗಿನ ಟೈಮಲ್ಲಿ, ಯಾಕಂದ್ರೆ ಅಪ್ಪಾಜಿಯವರು ವರ್ಷಕ್ಕೆ ಅವಾಗ ಒಂದ್ ನಾಲ್ಕರಿಂದ ಐದು ಸಿನಿಮಾ ಮಾಡೋದು, ಯಾವಾಗ್ಲೂ ಬಿಸಿ ಅಪ್ಪಾಜಿಯವರು.
ಹ್ಮ್ ಹ್ಮ್
ಆ ಫ್ರೀ ಇದ್ಬಿಟ್ರೆ ಮನೇಲಿ ಎಲ್ಲಾ ಕಡೆನೂ ಓಡಾಡ್ತಾ ಎಲ್ಲರ ಹತ್ರನೂ ಮಾತಾಡ್ಸ್ಕೊಂಡು.
ಹ್ಮ್ ಹ್ಮ್
ಆಮೇಲೆ ನನಗೆ ಸ್ವಲ್ಪ ಸ್ವಲ್ಪ ನೆನಪು, ಕೆಲವು ಸಲ ಸಿತಾರ್ ಬಾರ್ಸೋರು ಅಪ್ಪಾಜಿ.
ಹ್ಮ್
ಆಮೇಲೆ ಆ ರೇರ್ ಆಗಿ ಹೋಗಿ ಫಿಲ್ಮ್ಸ್ ನೋಡೋರು ಥಿಯೇಟರ್ದಲ್ಲಿ, ಮೆಡ್ರಾಸಲ್ಲಿ.
ಹಾ ಯಾವ ಭಾಷೆ ಚಿತ್ರಗಳನ್ನ?
ಇಂಗ್ಲಿಷ್, ಜಾಸ್ತಿ ಇಂಗ್ಲಿಷ್ ನೋಡ್ತಿದ್ದೆ. ಅಪ್ಪಾಜಿ ಅವ್ರಿಗೆ ಆಕ್ಷನ್ ಫಿಲ್ಮ್ಸ್ ಅಂದ್ರೆ ತುಂಬಾ ಇಷ್ಟ, ಜಾಸ್ತಿ ಇಂಗ್ಲಿಷ್ ಸಿನಿಮಾಸ್ ನೋಡ್ತಿದ್ದೆ.
ನಿಮಗೂ ಕೂಡ ಅವಾಗ ಆಕ್ಷನ್ ತುಂಬಾ ಇಷ್ಟ. ಯಾಕಂದ್ರೆ ನಿಮ್ದೊಂದು, ನೀವು ಎಂಟು ವರ್ಷದವರಿದ್ದಾಗ ಒಂದು ಇಂಟರ್ವ್ಯೂ ಇದೆ, ನಟ ಸಾರ್ವಭೌಮ ಅಂತ.
ಹಾ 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 ಹೌದು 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 ಹೌದು.
ಅಪ್ಪಾಜಿಯವರಿಗೆ ಪದ್ಮಭೂಷಣ ಬಂತಲ್ಲ, ಅವಾಗ ನಟ ಸಾರ್ವಭೌಮ ಅಂತ ಒಂದು ಅಲಂಕಾರ ಮಾಡಿದ್ದಾರೆ. ಹೌದು, ಅದರಲ್ಲಿ ಇದೆ, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ನಿಮ್ಗೆ ಬರ್ತಿರ್ಬೋದು. ಹ್ಮ್, ಅದ್ರ ಅದನ್ನ ಹೇಳ್ತೀನಿ. ಅದು ಏನಿದೆ ಅಂದ್ರೆ, ಆ, ನೀವು ನಿಮ್ಗೆ ಫೇವರಿಟ್ ನಟ ಯಾರು ಅಂತ ಕೇಳಿದ್ರಿ, ಕೇಳ್ತಾರೆ ಅವರು. ನೀವು ಅಮಿತಾಬ್ ಬಚ್ಚನ್ ಅಂತೇನೋ ಹೇಳಿದ್ರಿ.
ಹ್ಮ್
ಹ್ಮ್ ಆಗ ಅಮಿತಾಬ್ ಬಚ್ಚನ್ ಚೆನ್ನಾಗಿ ಆಕ್ಟ್ ಮಾಡ್ತಾರೋ, ಅಪ್ಪಾಜಿ ಚೆನ್ನಾಗಿ ಆಕ್ಟ್ ಮಾಡ್ತಾರಾ ಅಂತ ಕೇಳಿದಾರೆ. ಅದ್ ನೀವು ಹಾಗೆಲ್ಲ ಕೇಳ್ಬೇಡಿ ಅಂತ ಹೇಳಿದ್ರಿ. ಇದು ತುಂಬಾ ಮುದ್ದಾಗಿದೆ. ಆ ಇಂಟರ್ವ್ಯೂದಲ್ಲಿ ನೀವು ನಿಮ್ಗೆ ಇಷ್ಟವಾದದ್ದು ಎಂಟರ್ the dragon ಇಂತ ಇಂಥ ಪಿಕ್ಚರ್ಗಳ ಹೆಸರುಗಳನ್ನೇ ಹೇಳಿದಿರಿ.
ಬರೀ ಆಕ್ಷನ್.
ಆಕ್ಷನ್ ಫಿಲ್ಮ್ ಬಹುಶಃ ನೀವಿಬ್ಬರು ಒಟ್ಟಿಗೆ ಆ ಕಾಲದಲ್ಲಿ ಇಂಥ ಆಕ್ಷನ್ ಫಿಲ್ಮ್ಗಳನ್ನು ನೋಡಕ್ ಹೋಗ್ತಿದ್ರು ಅಲ್ವಾ?
ಯಾಕಂದ್ರೆ ಏಯ್ಟಿ ಸಿಕ್ಸ್ ಎಂಬತ್ತಾರ ನಂತರ ಅಪ್ಪಾಜಿಯವರು ಕಮ್ಮಿ ಸಿನಿಮಾ ಮಾಡಕ್ ಶುರು ಮಾಡಿದ್ರು.
ಹ್ಮ್
ಅಂದ್ರೆ ವರ್ಷಕ್ಕೆ ಒಂದು, ಎರಡು, ಎರಡು ವರ್ಷಕ್ಕೊಂದು ಆ ತರ ಬಂದಾಗ ಅವ್ರಿಗೆ ಫ್ರೀ ಟೈಮ್ ಜಾಸ್ತಿ ಇದ್ದಾಗ ಯಾವಾಗ್ಲೂ ವಿಡಿಯೋ ಕ್ಯಾಸೆಟ್ಸ್ ಮನೆಗೆ ತಂದು, ಅವಾಗ ಲೈಬ್ರರಿಗಳು ಕೂಡ ಬಾಡಿ ಬಾರಿ ಕಮ್ಮಿ ಬೆಂಗಳೂರಲ್ಲಿ.
ಹ್ಮ್ ಹ್ಮ್ ಹೌದೌದು. ಹ್ಮ್
ಸೊ ನಾವ್ ಯಾವಾಗ್ಲೂ ಒಂದ್ ಎರಡ್ ಮೂರು ಲೈಬ್ರರಿ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಒಂದ್ ದಿನಕ್ಕೊಂದು ನಾಲ್ಕು ಕ್ಯಾಸೆಟ್,
ಹ್ಮ್
ಸ್ಪೆಷಲಿ ಆಕ್ಷನ್ ಫಿಲ್ಮ್. ಯಾಕಂದ್ರೆ ಅಪ್ಪಾಜಿ ಅವ್ರು ನೋಡ್ತಿದ್ದಿದ್ದೆ ಆಕ್ಷನ್ ಫಿಲ್ಮ್ಸ್.
ಹಾ
ಸೆಲೆಕ್ಟ್ ಮಾಡಿ ಆ ಆಕ್ಷನ್ ಫಿಲ್ಮ್ ತಂದು ಫಸ್ಟ್ ನಾವು ಒಂದು ಅರ್ಧ ಗಂಟೆಲಿ ಫಾರ್ವರ್ಡ್ ಮಾಡ್ಕೊಂಡೆಲ್ಲ ನೋಡಿ ಎಲ್ಲೆಲ್ಲಿ ಎಲ್ಲಿ ಏನೇನು ಚೆನ್ನಾಗಿದೆ ಅಂತ ನೋಡಿ ಆಮೇಲೆ ಅಪ್ಪಾಜಿ ಅವ್ರ ಬಗ್ಗೆ ಕೂತ್ಕೊಂಡು ಅದು ಕಡೆ ತನಕ.
ಎಲ್ಲೆಲ್ಲಿ ಆಕ್ಷನ್ ಇದೆ. ಹೌದು.